ನೋಡಿ ಫ್ರೆಂಡ್ಸ್ ಹೆಂಗೆ ಕುತ್ಕೊಂಡಿದ್ದಾರೆ.
ಈ ಮರ ಇದೆಯಲ್ಲ, ಇದು ಮೆಟಲಿಂದ ಮಾಡಿರೋದಂತೆ ಹೇಳ.
ಓ, ನೀನು ಅದು ಮೆಟಲ್ ಅನ್ಕೊಂಡ, ನಾನು ಇದು ಏನೋ ಅಂತಿದೆ ಅನ್ಕೊಂಡೆ.
ಸ್ಟಿಕ್ಕರ್ ಪಾಪ ಅಂಕಲ್ ಬೇಜಾರಾಗೋಯ್ತು.
ಟಾ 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 ಟಾ.
ಒಳ್ಳೆ ಮಕ್ಕಳು ಇವು ಎಲ್ಲದ್ರಲ್ಲೂ ಅದೇ ಇಕ್ಕೋರು, ಬೇರೆ ಬೇರೆ ಒಬ್ರೇನೋ
ಅಯ್ಯ, ಅದು ರಿಚುವಲ್ ಎಲ್ಲ ಮಾಡಬಾರ್ದು. ಓ, ಅಂಕಲ್ ಇದೇ ಕೆರೆ ಬಗ್ಗೆ ಹೇಳ್ತಾ ಇದ್ನಾ?
ಏನಂತ?
ಅಲ್ಲಿದೆ ಅಲ್ವಾ, ಏನದು ಅಷ್ಟೇ ಚಿಕ್ಕದು
ಓ, ಹಿಂದೆ ಇದೆ ಏನು? ಅಲ್ಲೋಡು, ಅಲ್ಲಿ ಕೂತ್ಕೊಂಡಿದ್ದಾರೆ.
ಫಾಲೋವರ್ಸು.
ಮಾಡೋಣ.
ಅಯ್ಯೋ, ನೀಗ ಆ ಕಡೆ ಒಂದು ಟೆಂಪಲ್ ಇದೆ.
ಇಲ್ಲಿ ಲೇಕ್ ಇದೆ,
ಎಲ್ಲ ಎಲ್ಲಿ
ಅಯ್ಯೋ, ಇಷ್ಟೊತ್ತೇನು ಹೇಳ್ದೆ ನಾನು,
ಅಲ್ಲಿ ಕಾಣಿಸ್ತಿಲ್ವಾ?
ಇದೆ ಅದು.
ಇದೇ ಲೇಕಾ?
ಮೇಲೆ ಹತ್ತಂಗಿಲ್ವಾ?
ಆಟೋ ಎಲ್ಲ ಹೋಗ್ತಿದ್ದೀವಿ ಕೆಳಗಡೆ.
ಯೋಗ
ಆ ಕಡೆ ನಡೆಯಕ್ಕಾಗಲ್ಲ ನೋಡ ಅವ್ರು ಆ ಕಡೆ.
ಯೋಗ ಯೋಗ ಮಾಡ್ತಾ ಇದ್ದಾರೆ.
ಯೋಗ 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 ಯೋಗ
ಅದೇನೋ ಸಾಂಗ್ ಬೇರೆ ಐತೆ ಕಣ ಅನ್ಸುತ್ತೆ. ಎಷ್ಟು ಬೊಂಬೆಗಳು ಕುಣಿಸಿದಾರೆ ನೋಡು.
ಝೂಮ್ ಹಾಕೋದಾ ಫ್ರೆಂಡ್ಸ್?
ನಾನು ಯಾಕೆ ಎಲ್ಲ ಹಿಂಗ್ ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡ್ಬಿಟ್ಟಾರ ಅನ್ಕೊಂಡೆ ಸಡನ್ ಅಲ್ಲಿಂದ ಬಂದಾಗ.
ಯೋಗ ಯೋಗ. ಯೋ ಟ್ರಕ್ಕಿಂಗ್ ಈಗ. ಓ ಆಗುತ್ತೆ, ಅಲ್ಲಿ ನೋಡಲ್ಲಿ ರಸ್ತೆ ಇದೆ ಅಲ್ವಾ ಅಲ್ಲಿ?
ಆಗುತ್ತೆ ಕಣೆ, ಆಗೋದಿಲ್ಲ.
ಏ ಆಗುತ್ತೆ, ಅಲ್ಲಿ ರಸ್ತೆ ಏನು ಆಟ ಆಟ ಮಾಡಿದಾರ ಸ್ಕೇಟಿಂಗ್ ಮಾಡೋಕ್ಕೆ.
ಇಲ್ಲ, ನಾವ್ ಇಲ್ಲಿಂದ ಬಂದ್ಬಿಟ್ಟು ಇಳ್ಕೊಂಡು ಹೋಗ್ಬೋದಲ್ಲ.
ಇಲ್ಲೊಂದು ಗೇಟ್ ಥರ ಏನೋ ಇದೆ ಇಲ್ಲಿ ನೋಡು, ಏನೋ ಗೊತ್ತಿಲ್ಲ. ಪಾರ್ಶ್ವನಾಥ ಸ್ವಾಮಿ ನೋಡಿ ಸ್ವಾಮಿ ಏನು ಪ್ರಸಾದ ಇಕ್ಕಿದ್ದಾರೆ. ಓಯ್ ಹುಡುಗಿ, ಕೆಳಗಡೆ ಇಳಿ, ಸುಸೈಡಲ್ ಪ್ಲೇಸ್ ಅಲ್ಲ ಅದು, ಈ ಕಡೆ ಬಾ.
ಇರೋ ಇರೋ ರೇ ಮೇಡಮ್, ಕೆಳಗಡೆ ಬೇಗ ಬನ್ನಿ ಕೆಳಗಡೆ.
ನೋಡಿ ಫ್ರೆಂಡ್ಸ್, ಹೆಂಗೆ ಎಂತೆಂಥ ಹುಡುಗಿರೆಲ್ಲ ಇರ್ತಾರೆ.
ಸಾಯಕ್ಕೆಲ್ಲ
ಲವ್ ಫೇಲ್ಯೂರ್ ಆಯಿತು ಅಂತ ಸುಸೈಡ್ ಆಗ್ತಿದೆ.
ಏ, ನಾನು ಅಲ್ಲಿ ನಿಂತ್ಕೊಂತೀನಿ, ನಾನು ಅಲ್ಲಿ ನಿಂತ್ಕೋತೀನಿ, ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ವಿಡಿಯೋಗೋಸ್ಕರ ಹೆಂಗೆ ಹೆಂಗೆ ನಡೀತಾ ಇರ್ತಾರೆ ಬ್ಯಾಗೆಲ್ಲ ಹಾಕೊಂಡು.
ಫೋಟೋ ತೆಗಿಯ.
ನೋಡಿ ಗಾಯ್ಸ್, ಯಾರು ಸಾಯ್ಬೇಕಂದ್ರೆ ಹಿಂಗ್ ಓಡ್ಬಿಡಿ, ಹೋಗ್ತೀರ ಡೈರೆಕ್ಟ್.
ನೋಡಿ ಫ್ರೆಂಡ್ಸ್, ಅಲ್ಲೇನು ಇಲ್ಲ, ಅಲ್ಲೇನು ಇಲ್ಲ ಅಂತಿದ್ದಾರೆ. ನೀರು ಕಾಣಿಸ್ತಾ ಇಲ್ವಾ ನಿಮಗೆ?
ನಾನು ಓಡ್ಕೊಂಡು ಹೋಗ್ತೀನಿ, ಒಂದು ವಿಡಿಯೋ ಮಾಡಿ ಪ್ಲೀಸ್.
ಏ ನಡ್ಕೊಂಡು ಹೋಗು, ಹೊಡ್ಕೊಂಡು ಹೇಗೆ ಹೋಗ್ತೀಯಾ?
ಓಡ್ಬೇಡ ಪದ್ಮ, ಓಡೋಗ್ತೀಯ, ಕಂಟ್ರೋಲ್ ಆಗಲ್ಲ, ಬ್ರೇಕ್ಲೆಸ್, ಬ್ರೇಕ್ ಫೇಲ್ ಆಗಿರುತ್ತೆ.
ನಂದೇ ಬ್ರೇಕ್
ನಡ್ಕೊಂಡು ಹೋಗ್ಬಿಡನ್ವಾ ಸುಮ್ಮನೆ ಮೇಲೋಗೋ
ಫ್ರೆಂಡ್ಸ್.
ಪದ್ಮಾ,
ಬದಲು?
ಹ್ಞೂ, ಒಂದು ಹುಡುಗಿ ಕಾಣೆ ಆಗಿದ್ದಾಳೆ ಇಲ್ಲಿದ್ಲು ಇಷ್ಟೊತ್ತವರೆಗೂ.
ಪದ್ಮಾ,
ಏ ವ್ಲಾಗ್ ಮಾಡಲ್ಲ.
ನೋಡಿ ಫ್ರೆಂಡ್ಸ್, ಬಂದ್ವಿ ಹತ್ರ. ಏನಿದೆ ಹೆಸರು? ನೀರಿನ ಸಾಗರ.
ಲೇಕಂದು
ಲೇಕೋ ಫೇಕೋ
ಮುಳ್ಳಯ್ಯನಗಿರಿ ಲೇಕ್.
ಯಾವುದೋ ಒಂದು ಲೇಕ್ ಗುರು. ಇದೇನೋ ಇದು ಮಾಡಿಲ್ಲ ಅನ್ಕೊಂತೀನಿ, ಮೇಲೆ ಹಿಂಗೆ ಮಾಡ್ತಾರೆ ಅಲ್ವಾ?
ಮೇ ಬಿ ಆರ್ಚ್ ಮಾಡ್ತಾರೆ ಅನ್ಸುತ್ತೆ.
ನಾನು ಆಟೋದನ್ನ ಇಲ್ಲಿಗೆ ತಗೊಂಬಂದು ಬಿಡ್ಬೇಕು ತಾನೇ ನಮ್ಮನ್ನ?
ಹ್ಞೂ, ಹಿಂಗಡೆ ಬಂದಿದ್ರೆ ಚೆನ್ನಾಗಿರೋದು. ಇಲ್ಲೇನೋ
ಅವರು ಬಟ್ಟೆನೇ ತೆಗ್ದ್ಬಿಟ್ಟಿದ್ದಾರೆ.
ಮತ್ತೆ ನೀರಲ್ಲಿ ಆಡೋಕೆ ಏನಾಗ್ತಿದ್ದಾರೆ? ಓಹೋ ಹೋ.
ನೀವೇನಾದ್ರೂ ಮುಳ್ಳಯ್ಯನಗಿರಿ ಹಿಲ್ಸ್ಗೆ ಬಂದ್ರೆ ಈ ಲೇಕ್ನ ಒಂದ್ಸಲ ವಿಸಿಟ್ ಮಾಡಲೇಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ಥರ.
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓ, ಅದೇ ಮೇನಲ್ವಾ?
ಹೋಗಣ್ರಾ?
ಬಟ್ಟೆನೇ ಇಲ್ಲದೆ ನೀರಲ್ಲಿ ಆಡ್ತಾ ಇದ್ದಾರೆ.
ಒಂದು ಕಾಲು ಇಡೋಣ ಅಷ್ಟೇ.
ಇದು ಪದ್ಮಾ ಗಾಯ್ಸ್.
ಅದೇ ಕಾಲಿಟ್ಬಿಟ್ಟು ಆಟಾಡೋಣ ಬನ್ನಿ.
ಅಲ್ಲಿ ಬುರ್ಕಲ್ ಹೋಗ್ತಾ ಇದ್ದಾರೆ. ಸಖತ್ತಾಗಿದೆಯಾ?
ಸಖತ್ತಾಗಿದೆ.
ಮಾತ್ರ ಕಾಲು ನೋವು ಸಖತ್ತ ಬಂತು.
This all credit goes to Vinutha.
ಥಾ
Vinutha.
First ನಟರಾಜ್ಗೆ ಕ್ಲೀನ್ ಮಾಡ್ಕೊಂಡು ನಮ್ಮ ಜೊತೆ ಬಂದೆ.
Nataraj is very very busy person in the life.
Guys ನೋಡಿ ಗಾಯ್ಸ್, ಅವ್ನು ಯಾವ ಕಲರ್ ಚಡ್ಡಿ ಹಾಕಿದ್ದಾನೆ.
Red colour ಚೆನ್ನಾಗಿದೆ,
ಏ ಏನಾಗಿದೆ ಅಲ್ವಾ?
ಬಟ್ ಆ ಬೆಟ್ಟ ಚೆನ್ನಾಗಿದೆ ಕಲರ್ ಮಾಡ್ಕೊಂಡ್ಬಂದು ಚೆನ್ನಾಗಿದೆ.
ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅದು ಕೆಳಗಡೆ ತಳ್ಬಿಡುತ್ತೆ. ಅಯ್ಯೋ ನೀಗ ಇದೇ ಸೌಂಡು ಹೆಂಗೆ ಬರ್ತಿದಲ್ಲ. ಶೀ, ಇದೇನು ನೊರೆ,
ಗಲೀಜಾಗೈತೆ ನೀರು. ಅದ್ ನೋಡಿ, ಈ ನೀರು ಹೆಂಗ್ ಬರ್ತೈತೆ ಇಲ್ಲಿಂದ. ತುಂಬಾ ಆಳ ಇದೆ ಅನ್ಸುತ್ತೆ ಮೋಸ್ಟ್ಲಿ.
ಅದ್ ಹೆಂಗ್ ಬರ್ತೈತೆ ನೋಡು,
ಅಲೆ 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 ಬರ್ತಾ ಇದೆ ಅಲೆ. ನೋಡಿ ಗಾಯ್ಸ್, ವಾಟರ್ ಫ್ಲವರ್.
ಅಲ್ಲೇ ಬರ್ತೈತೆ ಕಣೋ.
ಓಹೋ,
ನೋಡಿ ಹೆಂಗ್ ಬರ್ತೈತೆ ಅಲ್ಲ.
ಏ, ನಾನು ಹೋಗ್ತೀನಿ. ನಾನು ಹೋಗೋದು ವಿಡಿಯೋ ಮಾಡು, ತಗೋ ಈ ವಿಡಿಯೋ.
ಇರು ಇರು.
ಏ ಪದ್ಮ, ಇಲ್ಲೆಲ್ಲ ಇದು ನೀರಾಗುತ್ತೆ.
ಇಲ್ಲ, ಆ ಕಡೆ ಚಳಿ ಇದೆ, ಇಲ್ಲಿ ಮಾತ್ರ ಬಿಸಿಲು.
ಇದ್ದೀರಾ?
ಫ್ರೆಂಡ್ಸ್, ಬಂದ್ವಿ ಗೊಮ್ಮಟೇಶ್ವರ ನೋಡೋಕ್ಕೆ. ಏ, ಯಾವ ಕಡೆಯಲ್ಲಿ ನೀರು ಬರಲ್ಲ ಅದರಲ್ಲಿ.
ನಿಜವಾಗ್ಲೂ ಬಂದ್ರೆ ಮಾಡ್ತೈತೆ.
ಏನ್ ಮಾಡ್ತಾ ಇದ್ದು?
ನೋಡಿ ಫ್ರೆಂಡ್ಸ್, ಶ್ರವಣ ಬೆಳಗೊಳ ಥರ ಗೊಮ್ಮಟೇಶ್ವರ.
ನೀವು ಗೊಮ್ಮಟೇಶ್ವರ ನೋಡ್ಬೇಕಂದ್ರೆ ಶ್ರಾವಣ ಬೆಳಗೊಳಗೆ ಹೋಗ್ಬೇಕಂತ ಏನಿಲ್ಲ, ಜಸ್ಟ್ ತುಮಕೂರಿಗೆ ಬಂದರೆ ಸಾಕು.
ಇಲ್ಲ, ಬೆಂಗಳೂರಲ್ಲಿ
ಟೋಲ್ ಹತ್ರ ಸ್ವಲ್ಪ ಹಿಂದೆ ಬ್ಯಾಕ್ ಸೈಡ್ ಇಳ್ಕೊಂಡ್ರೆ ನಿಮಗೆ ಈ ಗೊಮ್ಮಟೇಶ್ವರ ಸಿಗುತ್ತೆ.
ಅಷ್ಟೇ. ಏನ್ರಿ ಮೀಡಿಯಾ,
ಹೌದು ಒಲಿಯಾ.
ಅಷ್ಟೇ. ಸೈಜ್ ಕಡಿಮೆ ಇದೆ, ಹೈಟ್ ಕಡಿಮೆ ಇದೆ, ಸಾರಿ. ಇದೇನು ಎಲಿಫೆಂಟು ಅಂತ ಸೌಂಡ್ ಮಾಡುತ್ತೆ. ಏಯ್, ಝೂಮ್ ಹತ್ರದಿಂದ ಹೋಗ್ಬಿಟ್ಟು ಬಿಡೋಣ. Friends, opposite Mandaragiri hills. ಈ ಕಡೆ ಸ್ವಲ್ಪ ರೊಟೇಟ್ ಮಾಡಿದ್ರೆ ಈ ಕಡೆ ಗೊಮ್ಮಟೇಶ್ವರ
ಫಸ್ಟ್ ಬಂದರೆ ಇಲ್ಲಿ ಗೊಮ್ಮಟೇಶ್ವರ, ಅದಾದಮೇಲೆ ಪಿಕಾಕ್, ಅದಾದಮೇಲೆ Mandaragiri hills, ಅದ್ರ ಬ್ಯಾಕ್ ಸೈಡ್ ಲೇಕ್ ಇದೆ.
ಪಿಕಾಕ್ ಶೋ. ಸ್ವಲ್ಪ ಮರೆಯಾಗಿದೆ, ಆ ಕಡೆ ಹೋದ್ಮೇಲೆ ತೋರಿಸ್ತೀನಿ. ಬನ್ನಿ, ಫಸ್ಟ್ ಅಲ್ಲಿ ತೋರಿಸ್ತೀನಿ.
ಸೀರಿಯಸ್ ಆಗಿ ಲಾಗ್ ಮಾಡ್ತಾ ಇದೆಯಾ?
ಸುಮ್ಮನೆ ಆಮೇಲೆ ಮೆಮೊರೀಸ್ಗೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಸ್ಪೀಕರ್ ಇದೆ.
ಅಲ್ಲಿ ಸಿಗ್ತಾ ಇದೆಯಲ್ಲ, ಅಲ್ಲಿ ನೋಡಿ.
ಅಲ್ಲಿ ಹುಡುಗಿರು ಏನೋ ಮಾತಾಡ
ಏ ಹುಡುಗಿರೆಲ್ಲ ಮಾಡ್ತಾ ಇದ್ದಾರೆ.
ನಮ್ಗೆ. ಹಾಂ, ಇವಾಗ ನೋಡಿ, ನಾನು ಕಾಣಿಸ್ಬಾರ್ದು.
ನೀನು ಕಾಣಿಸ್ಬೇಕು ತಾನೇ?
ಪ್ಲೇಸ್ ನೋಡಿದ್ರೆ ಸಾಕು ಜನ.
ಕಣ್ಣ
ಏನಂತೀರಾ ಮೀಡಿಯಾ?
ಹ್ಞೂ ಅಂತೀನಿ.
ಬಿಸಿಲಿಲ್ಲ ಬಿಡು.
ಇದರಲ್ಲೇ ನೀರು ಬರುತ್ತಾ? ಬರಲ್ಲ.
ವಾವ್,
ಆನ್ ಮಾಡಿದ್ರೆ ಬರುತ್ತೆ.
ಓ, ಇಲ್ಲಿ ಹಿಂಗಿದೆ.
ಇದು ವಿದ್ಯಾನಗರ ಅಂತ ಇದೆ, ಇಲ್ಲಿದೆ.
ಎಲ್ಲಿದೆ?
ಏ ಅಲ್ಲಿ ಏನೋ ಸ್ಟ್ಯಾಂಡ್ ಮಡಗಿದ್ದಾರೆ ನೋಡು.
ಬೇಡ ಬಿಡಿ, ಹೆಸರು ಹೇಳಿದ್ವಲ್ಲ.
ಸ್ಟ್ಯಾಂಡ
ಗಾರ್ಡನ್ನು,
ಇಲ್ಲಿ ಬಂದರೆ ಕಡಲೆಕಾಯಿ ಗಿಡ ಇದೆ,
ಆದರೆ ಬೆಳೆದಿಲ್ಲ ಏನು.
ಒಳಗಡೆ ಇದೆ, ಈಚೆ ಕಾಣಿಸಲ್ಲ.
ಎಲ್ಲಿದೆ? ಓ, ಅದರಲ್ಲಿ ಇನ್ನೂ ದೊಡ್ಡದಾಗಿಲ್ಲ ಅದು, ಹೂವು ಬಿಟ್ಟಿಲ್ಲ.
ಕಡಲೆಕಾಯಿ ಒಳಗಡೆನೇ ಇರುತ್ತೆ, ಮೇಲೆ ಬರುತ್ತೆ ನಿಮಗೆ. ಹೂ ಬಿಡಲ್ಲ, ಅದು ಕೆಳಗಡೆ ಬಿಡೋದು.
ಮೇಲೆ ಹೂ ಬಿಡುತ್ತೆ.
ಹೌದಾ?
ಯೆಲ್ಲೋ ಕಲರ್ ಹೂ ಬಿಟ್ಟು ಒಣಗಾದ್ಮೇಲೆ ಅವಾಗ ಬಂದುಬಿಡುತ್ತೆ ಅಂತ ಗೊತ್ತಿರುತ್ತೆ, ಕಾಯಾಗಿರುತ್ತೆ ಅಂತ ಗೊತ್ತಾಗಿರುತ್ತೆ. ಯಾರು ಹುಡುಗಿ ಇದು?
ಇದು ಕಕ್ಕಸ್.
ಕಕ್ಕಸ.
ಏ ಅದು ಇದು ಬ್ರಿಟಾನಿಯಾ ಬಿಸ್ಕೆಟ್ಸ್ ಮೇಲೆ ಬರ್ತದೆ.
ಹಾ, ಬಿಸ್ಕೆಟ್ಸ್ ಮುಂದೆ ಕಕ್ಕಸು ಕಸು ಅನ್ನೋದು.
ಸ್ಮೆಲ್ಲೇ ಇಲ್ಲ
ಏ ಲೂಸು ಗೈಸ್, ಇದನ್ನ ಸ್ಮೆಲ್
ಏ ಬರುತ್ತೆ ಕಣ, ಸ್ಮೆಲ್ ಮಾಡಿ ನೋಡು.
ಗಾಯ್ಸ್. ಸ್ಮೆಲ್ ನೋಡಿ, ಎಲ್ಲಿದೆ ಕ್ಯಾಮ್ರಾ?
ಮಾಡಿದ್ರೆ ಬ್ರಿಟಾನಿಯಾ ಸ್ಮೆಲ್ ಬರುತ್ತೆ.
ಚಿಕ್ಕದ ನಾವು ಹಂಗೆ
ಹಾಂ,
ಸ್ಮೆಲ್ ಮಾಡೋಕ್ಕಾಗಲ್ಲ, ನೋಡ್ಬಿಡಿ ಜಸ್ಟ್.
ಕಕ್ಕಸು ಅಂತೀವಿ.
ಏನಪ್ಪ ಲೈಟಾಗಿ ಬರ್ತಾ ಇದೆ, ಏನೋ ಗೊತ್ತಿಲ್ಲ.
ಏ ಬಿಸ್ಕೆಟ್ ಸ್ಮೆಲ್ ಬರುತ್ತೆ ಕಣೋ, ನೀನ್ ಚಿಕ್ಕದಲ್ಲೇ ನೋಡ್ತಾ ಇನ್ನು.
ಬಿಸ್ಕೆಟ್ ಸ್ಮೆಲ್
ಹಾಂ, ಸ್ವಲ್ಪ ಬಂತು.
ಸ್ವಲ್ಪ ಬಂತು, ಫುಲ್ ಬಂದಿಲ್ವಾ?
ಇಲ್ಲಿ ನೋಡಿ, ಇಲ್ಲಿ ಏನೋ ಮಾಡ್ತಾ ಇದ್ದಾರೆ ಕಪಲ್ಸು.
ಬರ್ರಿ ಹೋಗೋಣ.
ಉಯ್, ಅವ್ರ ಮೇಲೆ ಹೂವು ಆಗ್ತಿದ್ಯಾ?
ಏ ಬಾರೇ.
ಅಲ್ಲಿ ನೋಡಿ ಗೋಸ್, ಏನು ಗುರು ಅದು ಹಂಗಿದೆ.
ಸರಿ.
ಸೈಡ್ ಬಾರಮ್ಮ, ಏನಿದೆ ಅಷ್ಟು ಹತ್ತೋದು? ಸೈಡ್ ಬನ್ನಿ ಸ್ವಲ್ಪ, ಕ್ಯಾಮ್ರಾಗೆ ಸ್ವಲ್ಪ ಅವಕಾಶ ಕೊಡಿ ಮುಂದೆ ಹೋಗೋಕ್ಕೆ.
ಇದ್ರ ನೇಮ್ ಬಂದು ಗುರು ಮಂದಿರ ಅಂತ ಹೇಳೋ.
ಹಾ,
ಇದೇನೋ ಅಂತೆ ಗುರುಗಳೇ, ಏನು ಗುರುಗಳೇ ಇದು?
ಗುರು ಮಂದಿರ, ಗುರು ಮಂದಿರ ಅಂತ ಅದು.
ಗುರು ಮಂದಿರ.
ಗುರುಮಂದಿರ.
ಪಿಕಾಕ್ ಹೌಸ್.
ಒಳಗಡೆ ಬುದ್ಧ ಇದ್ದಾರೆ.
Why we called it as towers this one?
ಒಳಗಡೆ ಹೋದ್ರೆ ಇನ್ನೊಂದು Gommateshwara ಕುತ್ಕೊಂಡಿರ್ತಾರೆ.
ಗೊಮ್ಮಟೇಶ್ವರನ ಬುದ್ಧ ಇಲ್ಲ,
ಇದು ತಾವರೆ
ಬುದ್ಧನ
ಬುದ್ಧ ಅನ್ಕೊಂತೀನಿ. ಇದು
ಬುದ್ಧನೇ.
ಸಖತ್ತಾಗಿದೆ ಅಲ್ವಾ? ಡಿಸೈನ್ ಸಖತ್ತಾಗಿದೆ. ಪ್ಲಾಸ್ಟಿಕ್ದಾ ಏನು? ನೀನು ಹಿಂಗೆ ಹೋಗ್ಬೇಕು ಸ್ಟೆಪ್ಪಿಂದ ಮೇಲೆ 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 ಹೋಗಿ.
ಕೇಳಿಸಿ ಇದು ಟೆಂಪಲ್ಲು
ಹಾಂ, ಇಲ್ಲಿ ಗುರು ಮಂದಿರ ಒಳಗಡೆ. ಒಳಗಡೆ ಅಲೋ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೂ ಒಳಗಡೆ ಒಂದು ಝೂಮ್ ಹಾಕ್ಬಿಡ್ತೀನಿ.
ಅಲ್ಲ ಹೋಗಿದ್ದು.
ಸಾರಿ ಗಾಯ್ಸ್, ಒಳಗಡೆ ಮಾಡೋಕೆ ಬಿಟ್ಟಿಲ್ಲ, ಅಂಕಲ್ ಕುತ್ಕೊಂಡಿದ್ದಾರೆ, ಸೈಲೆಂಟಾಗಿರಬೇಕು.
ಏನ್ ಮಾಡಕ್ ಬಿಟ್ಟಿಲ್ಲ ವಿಡಿಯೋ.
ವಿಡಿಯೋನ ಯಾವಾಗಲೂ ಅಲ್ಲೇ ಹೋಗ್ಬಾರ್ದು. ಗೊಮ್ಮಟ ಬ್ಯಾಕಿಂದ ನೋಡಿ ಹೆಂಗೆ ಕಾಣಿಸ್ತಾನೆ. ಸಾ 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 ಸಾ. ಗಾಯ್ಸ್, ನವಿಲು ಪ್ರದಕ್ಷಿಣೆ ಸಖತ್ತಾಗಿ ಕಾಣಿಸ್ತಾ ಇದೆ ಲೈಟಿಂದ. ಏಯ್ ಲೈಟ್ ಅಂತಿದ್ದೀನಿ, ಕಣ್ಣಿಗೆ ಬೀಳ್ತಾ ಇದೆ.
ನಮ್ಮ ಕಾಲುಗಳು ಮಾತ್ರ ನೆಕ್ಸ್ಟ್ ಲೆವೆಲ್. ಒಳಗಡೆ ಎಷ್ಟು ನಿಶಬ್ದವಾಗಿತ್ತಲ್ವ?
ವ್ಲಾಗ್ ಮಾಡೋ ಥರ ಮಾತಾಡ್ತಿದ್ದೆ.
ನೀನು ಎಷ್ಟು ನಿಶಬ್ದ ಆಗಿದ್ದೆ ಅಷ್ಟು ನಿಶಬ್ದವಾಗಿತ್ತು ಅಷ್ಟೇ. ನೀನು ಮಾತಾಡಿದೆ ಸೌಂಡ್ ಬರ್ತಾಯಿತ್ತು.
ಏನು ಚಳಿ ಅಂತ.
ಏನಿಲ್ಲ ಗಾಯ್ಸ್, ಇಲ್ಲಿ ಸುಮ್ಮನೆ ಹಿಂದೆ
ನನ್ನ ನೋಡಿ ನೀನು ತೊಳೆದು ನನಗೆ ಬರ್ತೀಯಾ? All credit goes to ಬೇರೆ ಇಲ್ಲ.
guys ಹಂಗೇನೋ ಆಗ್ಬಿಟ್ಟಿದೆ.
ದೂರದಿಂದ ನೋಡಿದ್ರೆ ಕಾಣಿಸುತ್ತೆ, ಹತ್ರದಿಂದ ನೋಡಿದ್ರೆ ಕಾಣಿಸೋದಿಲ್ಲ.
ಅಂದರೆ ಅವು ಲೈನ್ಸ್ ಎಲ್ಲ ಕರೆಕ್ಟಾಗಿ ಬಂದಿದೆ ಅಲ್ವಾ ಎಲ್ಲ ಕಡೆ.
ಲೈನ್ಸ್ ಮುಖ್ಯ ಅಲ್ಲ, ರೌಂಡ್ ಅಷ್ಟೇ ಮುಖ್ಯ. ಈ ನಾಯಿ ನೋಡ್ರು,
ನಾಯಿ ನೋಡ್ರಿ, ಹಾವು ನೋಡೋ ಥರ ಹೇಳ್ತಿದ್ಯಾ. ಅಯ್ಯ ಬಾಗ್ರು ಇಲ್ಲಿ
ಇಲ್ಲಿ ಬೀಸುವ ಗಾಳಿ ಊರಲ್ಲಾಕಿಲ್ಲ.
ಪಾಪ ಸಿಕ್ಸ್ ಪ್ಯಾಕ್ ಇಲ್ಲ, ಫುಲ್ ಬೋನ್ಸ್ ಕಾಣಿಸ್ತಿದೆ.
ಸರ್ಗೋಗ್ಬಿಟ್ಟಿದೆ. ಫ್ರೆಂಡ್ಸ್, ಇಲ್ಲಿ ಬರ್ತಾ ಇದ್ದೀವಿ.
ನಾನು ಹೋಗ್ಬೇಕು, ಅದಕ್ಕೆ ಬನ್ನಿ ಅಂತಿರೋದು.
ಯಾವ ಕಡೆ ಇದು? ಸೈಡ್ ಬಾರಮ್ಮ.
ಯಾರು ಸೂಸೈಡ್ ಮಾಡ್ಕೋಬೇಕು ಹೋಗು, ನಾನು ಹೋಗ್ಬೇಕು.
ಏ ಹುಡುಗಿ, ಸೈಡ್ ಬನ್ನಿ. ಯಾವ ರಸ್ತೆ ಇದು?
ಇದು ಮದರ್ ತೆರೇಸಾ
One road.
MG road ಇದು.
ಅಲ್ಲಿ ನೋಡಿ ದೊಡ್ಡ ಬೆಟ್ಟ.
ಇದು MG road ಇದು.
ಅದು ನಂದಿ ಹಿಲ್ಸ್.
ಅವಮ್ಮ ಮಸಾಲೆ ಪುರಿ ಇಟ್ಬಿಟ್ಟವ್ರೆ.
ಇಲ್ಲಿ ಚೆನ್ನಾಗಿರುತ್ತಾ? ಇರಲ್ಲ ಅನ್ಕೊಂತೀನಿ, ಸುಮ್ಮನೆ ಏನೋ ಹಾಕ್ಬಿಟ್ಟು ಕೊಡ್ತಾನೆ.
ಇಟ್ಬಿಟ್ಟವ್ರೆ ಅಂತ ಹೇಳ್ದೆ, ತಗೋಬೇಕಂತ ಹೇಳಿದ್ನ.
ನೋಡಿ ಗಾಯ್ಸ್, ನಿಮಗೆ ವಾಶ್ರೂಮ್ ಹೋಗ್ಬೇಕಂದ್ರೆ ಅಲ್ಲಿದೆ. ಕಾಸು ಇರ್ಬೋದು ಮೇ ಬಿ.
ಬಾಯ್.
ಇದ್ರಲ್ಲಿ ಕಾಣಿಸ್ತಾ ಇಲ್ಲ, ಹತ್ರ ನೋಡಿ.
ಯಾಕೆ ಅಷ್ಟು ಕಷ್ಟ ಪಟ್ಕೊಂಡು ಆ ಕಡೆ ಹೋಗ್ತೀರಾ? ಹೋಗ್ತಾ ಅವ್ರ ಹಂಗೆ ಎಲ್ಲೂ ಹಿಂಗೆ ಹೋಗ್ತಾರದೆಲ್ಲ.
ಏ ಆ ಕಡೆ ಚೆನ್ನಾಗಿ ಏನೋ ವ್ಯೂ ಇರ್ಬೋದು. ಈ ಕಡೆ ಹೋಗ್ಬೇಕಂತ ನೋಡಿ.
ಏ ಅವರೆಲ್ಲ ಅಲ್ಲಿ ಕುತ್ಕೊಳಕ್ ಹೋಗ್ತಿರೋದು.
ಒಂದ್ಸಲ ಅಲ್ಲಿವರೆಗೂ ಹೋಗ್ಬಿಟ್ಟು ಬರೋಣ, ಅಲ್ಲಿ ಚೆನ್ನಾಗಿರಲಿ, ಮತ್ತೆ ಈ ಕಡೆ ಬರೋಣ. ನೋಡಿ ಫ್ರೆಂಡ್ಸ್, ಅಲ್ಲಿ ಫ್ಯಾಮಿಲಿ ಅವ್ರು ಯಾರೋ ಇದ್ದಾರೆ.
ಏ ಲಾಗ್ ಮಾಡ್ತಿದ್ಯಾ?
ಹಾಯ್ ಗಾಯ್ಸ್, ಎಂತ ಗೊತ್ತುಂಟಾ?
ಏ ನಾನು ಹೋಗ್ತೀನಿ.
ಫೇಸ್ ರಿವ್ಯೂ ಆಗಲ್ಲ ಫ್ರೆಂಡ್ಸ್ ಇಲ್ಲಿ. ಇಲ್ಲಿ ಗಾಡಿ ಹಿಂಗೆ ಬರುತ್ತೆ ಮುಂದೆ.
ಗೈಸ್, ಅಲ್ಲಿ ಶ್ರೀ ದುರ್ಗಾದೇವಿ ಕೃಪೆ ಅಂತ ಒಂದು ಗಾಡಿ ಬರ್ತಾ ಇದೆ ಗೈಸ್. ಅವನು ರೈಟ್ಗೆ ಹೋಗಿ ಲೆಫ್ಟ್ ಬಂದಿದ್ದಾನೆ ಗೈಸ್. ಈ ವ್ಯೂಸ್ ನೋಡಿ ಗೈಸ್, ನೀವು ಒಂದ್ಸತಿ ನೋಡಿದ್ರೆ ಮತ್ತೆ ಮತ್ತೆ ಬರಬೇಕು ಅನ್ಸ್ತದೆ ಗೈಸ್.
ಝೂಮ್ ಹಾಕ್ತೀನಿ ನೋಡಿ.
ಕುಡಿಯೋದ್ರ
ಪಾಪ ಪ್ರೈವಸಿ ಕೊಡು.
ಅಲ್ಲ, ನಾನು ಬೆಟ್ಟ ಗುಡ್ಡಗಳನ್ನು ನೋಡಿ ಅಂತ ಹೇಳಿದ್ದು.
ಹೊರಗಡೆ ಜಾಸ್ತಿ ಅಲ್ಲಿ ಯಾರು ಇಲ್ಲ.
ಏನು
ಋತಿಕ್ ವಿನೋದಾಗಿ ಎಳ್ನೀರು ಕುಡಿಬೇಕು ಅನ್ಸ್ತೈತೆ, ಬಟ್ ಯಾರು ಇಲ್ಲ ಅಲ್ಲಿ ಕೊಡೋರು. ಬಟ್ ಈ ಪ್ಲೇಸ್ ಹಿಂಗೆ ನನ್ಗೆ ಹಿಂಗಿದ್ರೆ ತುಂಬ ಇಷ್ಟ ನನಗೆ. ಆಟ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಇದೆಲ್ಲ.
ನಿಮ್ಮ ಮಕ್ಕಳು ನಿಂಗೆ ಗಂಡ ಎಲ್ಲ ಕರ್ಕೊಂಡು.
ಇದ್ಯಾವುದು ಸ್ಲೈಡು?
ಏನ್ ನಾವ್ ಎಲ್ಲಿ ಹೋಗ್ತಾ ಇರೋದು ಗೊತ್ತಾ ಇವಾಗ?
ಸ್ಲೈಡ್ ಎಲ್ಲಿ? ಓ,
ಅಜ್ಜಿಗಳು ನಡ್ಕೊ ಬರಕ್ಕಾಗಲ್ಲ ಅಂತ ರೋಡ್ ಮಾಡೋರು, ಆ ರೋಡ್ ಇದು.
ಯಾವ ಅಜ್ಜಿ, ಯಾವ ಅಜ್ಜಿಗಳು? ಅಯ್ಯ ಬಾ,
ನವರತ್ನ ನವರತ್ನ ಕಾಣಿಸ್.
ತೂರ್ಕೊಳ್ಳೋ ಪ್ಲೇಸ್ ಗುರು.
ಇಲ್ಲಿಂದ
ಇಲ್ಲಾಂದರೆ ಜಂಪ್ ಆಡ್ಬೇಕು ಅಷ್ಟೇ. ಏನ್ರಿ ಮೀಡಿಯಾ? ನೋಡಿ ಗಾಯ್ಸ್, ವ್ಯೂ ನೋಡಿ. ಅಯ್ಯ ಏನು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ಅಲ್ಲಿ.
ಏ ಪದ್ಮ,
ತಾನ್ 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 ಅಲ್ಲಿಗೆ ಬಿಟ್ಟು ಬಂದಿದ್ದೀನಿ. ನನಗೆ ಗೊತ್ತಿಷ್ಟು ಸುತ್ತಾಡ್ತೀವಿ ಅಂತ.
ಪ್ಲೇಸ್ ಮಾತ್ರ ಮಸ್ತಾಗೈತೆ.
ಗಾಳಿ ಬರ್ತೈತೆ ಇವಾಗ.
ಏ ಏನು ಅಷ್ಟೊಂದು ಜನ ಕೂತಿದ್ದಾರೆ ಅಲ್ಲಿ. ಎಂಡಲ್ಲಿ ಹೋಗ್ಬಿಟ್ಟು ನೋಡೋಣ ಬಾ.
ಏನು
ಅಲ್ಲಿ ಸ್ವಲ್ಪ ಹೋಗಿದ್ರೆ ನಮಗೆ ಸಿಗ್ತಾ ಇತ್ತು.
Video video can't see it.
ಹಾ, ಸ್ವಲ್ಪ ಹೋಗಿದ್ರೆ ಸಿಗ್ತಾ ಇತ್ತು.
ಮತ್ತೆ ಆ ಕಡೆ ಇಂದ ಈಚೆನೆ ಹೋಗ್ಬೋದು ಡೈರೆಕ್ಟಾಗಿ. ಅದು ಮುಗಿಸ್ಕೊಂಡ್ಬಿಟ್ಟು ಇಲ್ಲ ಆಲ್ಮರ ರೈಲ್ವೆ ಸ್ಟೇಷನ್ಗೆ ಬಂದಿದ್ವಿ.
ತಿನ್ನುವಾಗ ಮಾಡಿಲ್ಲ, ತಿನ್ನುವಾಗ ಮಾಡಿಲ್ಲ.
ಓ ಅಲ್ಲಿ ತಿಂದ್ಬಿಟ್ಟು ಅಲ್ವಾ? ಹಾಂ, ಇದು ಆಲದ ಮರ ನೋಡಿ.
ಸಾರಿ ಗೈಸ್, ಮರ್ತೋಗ್ಬಿಟ್ರಿ.
ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವಾ ಅದಕ್ಕೆ.
ಈ ಸೀರೆ.